ಸ್ವಲ್ಪ ಇನ್ಫಾರ್ಮೇಷನ್.
ನಡೀತಾ ಇರ್ತಕ್ಕಂಥ ಬಯೋ ಇನ್ನೋವೇಷನ್ ಸೆಂಟರ್ನಲ್ಲಿ ಮೊನ್ನೆ ದಿವಸ ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಮೀಥೇನ್ ಅಲ್ಲ, ಮೆಥನಾಲ್ನಿಂದ ಅದು ಲೀಕ್ ಆಗಿ ರಿಯಾಕ್ಷನ್ಸ್ ಆಗಿ ಬೆಂಕಿ ಆಗಿದೆ.
ಮೆಥನಾಲ್.
ಅದು ಆ, ಒಂದು ಕಂಪನಿ ಸಂಪೂರ್ಣವಾಗಿ ಅದು ಕ ನಾಶ ಆಗಿದೆ. ಬೇರೆ ಬೇರೆ ಇನ್ನೋವೇಷನ್ ಸೆಂಟರ್ಸು ಅವೆಲ್ಲಕ್ಕೂ ಕೂಡ ಆ, ಸ್ವಲ್ಪ ಮಟ್ಟಿಗೆ ತೊಂದರೆ ಆಗಿದೆ. ಫಸ್ಟ್ ಫ್ಲೋರ್ನಲ್ಲಿ ಮತ್ತು ಸೆಕೆಂಡ್ ಫ್ಲೋರ್ನಲ್ಲಿ ಯಾರಿಗೂ ಪ್ರಾಣಹಾನಿ ಆಗಲಿ ಅಥವಾ ಬೇರೆ ಏನೂ ಆಗಲಿಲ್ಲ.
ಎಸ್ಟಿಮೇಟೆಡ್ ಲಾಸ್ ಎಷ್ಟಿದೆ ಸರ್?
ಒಂದೊಂದು ಕಂಪನಿಯವರು ಒಬ್ಬೊಬ್ಬರು ಎಸ್ಟಿಮೇಟ್ ಕೊಡಬೇಕಾಗತ್ತೆ.
ಹ್ಞೂ
ಅಂದಾಜು ರಫ್ಲಿ ಅರೌಂಡ್ ಹಂಡ್ರೆಡ್ ಕ್ರೋರ್ಸ್ ಅಂತ ಹೇಳ್ತಾ ಇದ್ದಾರೆ. It is subjected to corrections. We cannot really say unless it is estimated by individual units. ಅದರಿಂದ ಅದು ಬರಬೇಕಾಗತ್ತೆ. ಬಂದಾದಮೇಲೆ ಅದು ಗೊತ್ತಾಗುತ್ತೆ ಏನು ಎಷ್ಟಾಗಿದೆ ಅಂತೇಳಿ. It's really unfortunate it has happened.
ಎಷ್ಟು ಎಷ್ಟು ಲ್ಯಾಬ್ಗಳು ಗಟ್ಟಾಗಿದೆ ಸರ್ ಒಳಗಡೆ?
ಸುಮಾರು ಒಂದು ಇಪ್ಪತ್ತು, ಒಂದು ಅರವತ್ತು ಎಪ್ಪತ್ತು ಡಿಫ್ರೆಂಟ್ ಲ್ಯಾಬ್ರೇಟ್ರೀಸು, ಡಿಫ್ರೆಂಟ್ ಕಂಪನೀಸ್ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಅದರಲ್ಲಿ ಒಂದು ಇಪ್ಪತ್ತು ಕಂಪನೀಸಿಗೆ, ಸೆಂಟರ್ಸ್ಗಳಿಗೆ ಅಫೆಕ್ಟ್ ಆಗಿದೆ ಅಂತೇಳಿ ಹೇಳ್ತಿದ್ದಾರೆ.
ರೈಟ್
They are still making some estimates and study.
Right. ಹೇಗೆ ಫೈರ್ ಸ್ಪ್ರಂಗ್ ಆಯಿತು ಸರ್?
ಅದೇ ಅದು ಎಥನಾಲ್, ಮೆಥನಾಲ್ ಅಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡಿದ್ರು.
ಹೇಗೆ?
ಆ ಸಂದರ್ಭದಲ್ಲಿ ಲ್ಯಾಬ್ರೇಟ್ರಿನಲ್ಲಿ ಬೆಳಗಿನ ಜಾವದಲ್ಲಿ ಆಗಿದೆ ಅಂತ. ಅದೆಲ್ಲ ಈಗ they investigate how this is happened, all that, if there is any lapses on the part of the department or people who are working there.
Right. ಹ್ಞೂ
ಅದನ್ನೆಲ್ಲ ಚೆಕ್ ಮಾಡಿ ಆನಂತರ ರಿಪೋರ್ಟ್ ಕೊಡ್ತಾರೆ.
Thank you sir.